Sir sir,
ಏನಯ್ಯ 3-4 ಗಂಟೆಗೆ ಬರುತ್ತಾನೆ?
ಲೋಡ್ ಬಂದಿದೆ ಸರ್.
ಛೇ.
ಕಸದ ಲೋಡ್ ಅಲ್ವಾ ಸರ್? ಬನ್ನಿ ಸರ್, ಬೇಜಾರಾಗ್ಬಿಡಿ ಸರ್, ಬನ್ನಿ ಸರ್.
ಹ್ಮ್ ಹ್ಮ್ ಏನಯ್ಯ ವಾಸನೆ ಗುಟ್ಟೆ ತೊಳಸ್ತಾ ಇದೆ. ಚೆಕ್ ಪೋಸ್ಟ್ ತೆಗಿಯಕ್ಕಾಗಲ್ಲ, ಹೊರಡು. ಯೋ, ಬರ್ತಾ ಬರ್ತಾ ಲೋಡೆಲ್ಲ ಜಾಸ್ತಿ ಆಗ್ತಿದೆ, ಊರಲ್ಲಿ ಬೇರೆ ಗಲಾಟೆಗಳಾಗ್ತಿದೆ. ಇನ್ಮೇಲೆ ನೋಡ್ಕೊಂಡು ಕಡಿಮೆ ಮಾಡು.
ಸದ್ಯಕ್ಕಿದ್ದೀನಿ ಇಟ್ಕೊಳ್ಳಿ ಸರ್, ತಗೊಳ್ಳಿ ಸರ್.
ನೋಡ್ಕೊಂಡ್ ಮಾಡೋಣ ಬಿಡು ಚಟ.
ಹಾಂ,
ಲೋಡ್ ಎಷ್ಟು ಬೇಕಾದ್ರೂ ತಗೊಂಬಾ, ಚೆಕ್ ಪೋಸ್ಟೇ ನಿಂದೇನಯ್ಯ.
ಲೈ ಎತ್ತ ಗಾಡಿ.
ನಡಿ ನಡಿ, ಬೇಗ ನಡಿ, ಹೋಗ್ತಾ ಇರ್ಬೇಕು. ಹೋಗು ಹೋಗು ಹೋಗು, ಹೋಗ್ತಾ ಇರೋ, ಬೇಗ ಹೋಗಯ್ಯ.
ಅಯ್ಯೋ ಗೊತ್ತಿಲ್ಲ ರೀ ಏನಾಯಿತು ಅಂತ.
ಏನಾಯ್ತು ನನಗೂ ಗೊತ್ತಿಲ್ಲ.
ಅಯ್ಯೋ,
ಬೆಳಿಗ್ಗೆ ಮಾಮೂಲಿ ನಾನು ಪ್ರಕೃತಿ ಕೆಲಸ ಮಾಡೋಣ ಅಂತ
ಹಾಂ, ಬಂದಿದ್ದ.
ಏನ್ ಪಾಪ ಮಾಡಿದ್ನೋ ಏನೋ,
ಈ ಕಡೆ ಬಂದ, ನೋಡಿದ್ರೆ ಯಪ್ಪ ಇಲ್ಲಿ ಬಿದ್ದವನೇ.
ಹಾಂ, ನನ್ನ ಕ್ಯಾಮೆ ಮುಗಿಸ್ಕೊಂಡು ಈ ಕಡೆ ಬರ್ತಾಯಿದ್ದೆ.
ಹಿಂಗ್ ಬಂದು ಇಲ್ಲಿ ಸತ್ತವನೆ.
ನೋಡಿದ್ರೆ ಜನ ಸೇರೋರೆ, ಯಾರೋ ತೀರ್ಕೊಂಡವ್ರು.
ಯಾರ ಮನೆ ಹೆಂಗೆ ಗೊತ್ತಿರೋ
ಏನಾಗಿರ್ಬೇಕು ಪಾಪ,
ನೋಡಿದ್ರೆ ಈ ಅಪ್ಪ.
ಮನೆಗೆ ಯಾರಿಗಾದ್ರೂ ಫೋನ್ ಮಾಡ್ರಿ, ಆಂಬುಲೆನ್ಸ್ ಬಂದರ್ರಿ.
ಏ
ಏನ್ ಕರ್ಮನೋ ಬಿಡಪ್ಪ.
ಯೋ, ಪೊಲೀಸ್ ಇನ್ಫಾರ್ಮ್ ಮಾಡಿದ್ರಾ?
ಹಾಂ ಸರ್, ಸರ್ ಇಲ್ಲ ಸರ್.
ಆಗ್ಬಾರ್ದಾಗಿತ್ತಲ್ವಾ? ಹಿಂಗೆಲ್ಲ ಸಾಯೋದಕ್ಕೂ ಎಲ್ಲೋ ಪಾಪ ಮಾಡಿ ಬಂದಿರ್ಬೇಕು.
ಏಯ್ ಜಾಗ ಬಿಡ್ರಿ, ಜಾಗ ಬಿಡ್ರಿ.
ನೋಡಕ್ಕೆ ಒಂಥರ ಜಾಗ ಬಿಡಿ, ಜಾಗ ಬಿಡಿ, ಪೊಲೀಸೆಲ್ಲ
ಏಯ್ ಬಿಡ, ಜಾಗ ಬಿಡ್ರಿ.
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ,
ಸರಿ.
ಇವನಿಗಿಂತ ಪರಿಸ್ಥಿತಿ ಬರಬಾರ್ದಾಗಿತ್ತು.
ದಾರಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಏಯ್ ಹೋಗ್ರಿ ಹಿಂದೆ.
ಸರ್
ತಮ್ಮ ಹಿಂದೆ ಹೋಗು, ನಿನ್ಗೆ ಹೇಳ್ತಾ ಇರೋದು. ಏಯ್ ಬೈ.
ಏ ಪುಟ್ಟ, ಹೋಗಪ್ಪ.
ಆಯ್ತಣ್ಣ ಆಯ್ತಣ್ಣ.
ಮಗನೇ
ಸರಿ ಅಣ್ಣ,
ಅಣ್ಣ ಅಣ್ಣ
ಹಾಂ
ಮಾತಾಡ್ತೀಯ
ಬಿಟ್ಬಿಡಣ ಅಣ್ಣ,
ಹಾಕಣ,
ಮಗನೇ?
ಬೇಡಣ್ಣ, ಬಿಟ್ಬಿಡಿ ಅಣ್ಣ.
ಹಾಕು, ಹಾಕ್, ತಗೋ ನನ್ನ ಮಗನೇ,
ಅಯ್ಯೋ
ಹಾಕು ಹಾಕು
ಹಾಕ್.
ಅಣ್ಣ.
ಹೇಳ್ತೀನಿ, ನೀನು
ಒಂದು 50 ವರ್ಷ ಇರ್ಬೋದು ಸರ್.
ಹಾಕೋ ಹೇಳ್ತೀನಿ, ಜಾಸ್ತಿ ಮಾತಾಡ್ತಾನೆ.
ಬಾಡಿಲಿ ಮಾರ್ಕ್ ಏನೂ ಇಲ್ಲ ಸರ್. ಬಾಯಲ್ಲೆಲ್ಲ ರಕ್ತ ಬಂದಿದೆ. ಸೂಸೈಡ್ ಅಂತ ಅನ್ಸುತ್ತೆ ಸರ್.
ಮಗ, ವಿಷಯನ ನೋಡ್ಕೊಂಡು ಮಾಡು.
ಸರಿ ಸರ್, ನಾನು ನೋಡ್ಕೋತೀನಿ. ಕೆಲಸನೆಲ್ಲ ಮುಗಿಸ್ಬಿಟ್ಟು ನಾನು ಆಮೇಲೆ ನಿಮಗೆ ಫೋನ್ ಮಾಡ್ತೀನಿ.
ಏ, ಏನೋ ಫೋನ್ ಬಂದೈತೆ.
ಆಯ್ತು, ಏನೋ ಯಾರಿಗೆ
ಅಯ್ಯೋ, ಇವ್ರ ಮನೆಯವ್ರು ಇನ್ನ ಏನೇನ್ ಅನ್ಭವಿಸ್ಬೇಕು ಇವನಿಂದ.
ಏನೋ ಇರ್ಬೋದು ಇವ್ರಿಗೆ?
ಏನ್ ಕೇಳ್ತಾರೋ ಏನೋ.
ಛೆ,
ಏನ್ ಪೊಲೀಸ್
ಯಾರು ಗೊತ್ತಿಲ್ಲ ಸರ್, ನಾವಂತೂ ನೋಡಿಲ್ಲ.
ಯಾರಯ್ಯ ಮೊದಲು ನೋಡಿದ್ದು?
ಅಯ್ಯೋ
ಅಯ್ಯೋ
ನಾನು
ನನ್ಗಂತೂ ಗೊತ್ತಿಲ್ಲಪ್ಪ.
ಸರ್,
ನೋಡಿಲ್ಲ ಸರ್.
ಕೇಳ್ತಾ
ಏ ಬಾರೆ
ನಮಗ್ ಗೊತ್ತಿಲ್ಲ ಸರ್,
ಇದ್ದೀನಲ್ಲ.
ಹೋಗೋಣ.
ನಾವು ನೋಡಿಲ್ಲ ಸರ್.
ಸರ್, ನಾನೇ ಸರ್ ನೋಡಿದ್ದು.
ಯೋ, ಇವನ ಹತ್ರ ಸರಿಯಾಗಿ ಸ್ಟೇಟ್ಮೆಂಟನ್ನು ತಗೊಂಡು ಸ್ಟೇಷನ್ಗೆ ಕರ್ಕೊಂಡ್ ಬಾ.
ಸರಿ ಸರ್.
ಯೋ,
ಜಾಗ ಬಿಡಿ, ಜಾಗ ಬಿಡಿ, ಸೈಡಿಗೆ ಬನ್ನಿ,
ಏನೋ ಆಯ್ತು,
ಆಂಬುಲೆನ್ಸಿಗೆ ಬರಕ್ಕೆ ಹೇಳಿ ಬಾಡಿನ ಕ್ಲಿಯರ್ ಮಾಡಿಸಿ.
ಸೈಡಿಗೆ ಬನ್ನಿ, ನಿಮ್ಗೆ ಹೇಳ್ತಾರೆ, ಸೈಡಿಗೆ ಬನ್ನಿ.
ಏ ವಿಟ್ನೆಸ್, ಬಾಪ ಇಲ್ಲಿ.
ಎಲ್ಲ ಗೊತ್ತಾಗೋದು. ಕೋಮದಿ, ಎಷ್ಟೊತ್ತು? ಬೇಗ ಬಾ, ಆಚೆ ತುಂಬಾ ಕೆಲಸ ಇದೆ ಕಣೆ, ಬೇಗ ಬಾ.
ಹಾ ಬಂದೆ ರೀ. ಏನ್ ಬಾರಿ ದೊಡ್ಡ ಕೆಲ್ಸ ನಿಮ್ದು, ಊರು ಊರಿಗೋಗಿ ನಾಟಕ ಆಡ್ಕೊಂಡ್ ಬರತ್ತಾನೆ ನಿಮ್ ಕೆಲ್ಸ. ಈ ತರ ಊರನ್ನೇ ತಲೆ ಮೇಲೆ ಎತ್ಕೊಂಡ್ ಮೆರ್ಸಿದ್ರೆ ನಮ್ ಸಂಸಾರನ ಯಾವಾಗ ಸಾಕೋದು?
ಹೇಯ್, ನಮ್ಮಂತವ್ರೇ ಊರಲ್ಲಿ ನಡೆಯುವಂತ ವಿಷಯ ಕೇಳೋದ್ರಿಂದಾನೇ ಪಕ್ಷದಲ್ಲಿ ಸ್ವಲ್ಪ ಜನ ಭಯಭಕ್ತಿಯಿಂದ ಇರೋದು. ಶರ್ಟ್ ಕೊಡೆ, ಎಷ್ಟೊತ್ತಿಂದ ಐರನ್ ಮಾಡ್ತಾ ಕೂತ್ಕೊಳ್ಳೋದು.
ತಗೊಳ್ಳಿ, ಹಿಡ್ಕೊಳ್ಳಿ.
ನಿಮ್ಗೆಲ್ಲ ಊರಿನ ಬಗ್ಗೆ ಬಿಗ್ ಬಾಸ್ ಮತ್ತೆ ಸೀರಿಯಲ್ ಅಲ್ಲಿ ಹೇಳಿದ್ರೆ ಅರ್ಥ ಆಗೋದಲ್ವಾ?
ಬಿಟ್ರೆ ಸಮುದ್ರನೇ ತಂದ್ಕೊಡ್ತೀನಿ ಅಂತ ಹೇಳ್ಬಿಡ್ತೀರಾ. ಸರಿ ಆಯ್ತು, ಹುಷಾರಾಗಿ ಹೋಗ್ಬನ್ನಿ.
ಏಯ್ ಬಾ, ಯಾಕೆ?
ಬಿಡಿ, ನನ್ನ ಹೋಗ್ಬೇಕು ಅಂತ ಹೇಳಿದ್ರಲ್ಲ.
ಏಯ್, ಅದನ್ನ ಆಮೇಲೆ ನೋಡ್ಕೋತೀನಿ, ಮೊದಲು ನಮ್ ಕೆಲಸ ನೋಡ್ಕೊಳ್ಳೋಣ.
ಛೇ ಬಿಡ್ರಿ, ಹೋಗ್ಬೇಕು ಅಂತ ಹೇಳ್ಬಿಟ್ಟು ಏನಿದು?
ಏಯ್, ಯಾಕೆ ತಳ್ತಾ ಇದ್ಯಾ? ಕೋಮದಿ, ಕೋಮದಿ, ಅಮ್ಮ ಕೋಮದಿ, ಏನಾಯ್ತಮ್ಮ ಕೋಮದಿ? ಇರಮ್ಮ, ಬಂದೆ ನಾನು. ಕೋಮದಿ, ಏನಮ್ಮ ಆಯ್ತು ನಿಂಗೆ? ಕೋಮದಿ, ಕೋಮದಿ, ಏನಮ್ಮ ಆಯ್ತು?
ನಮಸ್ಕಾರನಪ್ಪ. ಈಗ ಆರೋಗ್ಯ ಹೇಗಿದೆ?
ನಮಸ್ಕಾರ ಸರ್, ಚೆನ್ನಾಗಿದೆ.
ಪರವಾಗಿಲ್ವಾ? ಮಾತ್ರೆ ಎಲ್ಲ ತೊಗೊಂಡಿದ್ದೀರಾ ತಾನೇ?
ಏನಮ್ಮ
ಹೌದು ಸರ್.
ಗುಡ್.
ಇವಾಗ ಆರಾಮ?
ಗುಣ, ಹಲೋ.
ಸರ್ ನಮಸ್ತೆ ಸರ್.
ಗುಣ, ಈಗ ಪರವಾಗಿಲ್ವಾ? ಏನಮ್ಮ, ಹೆಲ್ತ್ ಓಕೆ ತಾನೆ? ಗುಡ್. ಏನು ಭಯ ಪಡಬೇಡಿ, ಎಲ್ಲ ಸರಿ ಹೋಗುತ್ತೆ.
ಸರಿ ಡಾಕ್ಟರ್.
ಅಣ್ಣ, ಆ ಗುಣ ಮತ್ತೆ ಅವನ ಫ್ರೆಂಡು ಲೆನಿನ್ ಸೇರ್ಕೊಂಡು ಊರೊಳಗೆ ಹೋರಾಟ ಮಾಡ್ತೀನಿ ಅಂತ ಸೀನ್ ಮಾಡ್ತಿದ್ದಾರೆ.
ಏನ ಹೋರಾಟನ?
ಹೌದಣ್ಣ.
ಬಿಡ್ಬಾರ್ದು ಕಣ್ರೋ. ಊರನ್ನ ಉದ್ಧಾರ ಮಾಡ್ತೀನಿ ಅನ್ನೋ ನಾವು ಊರಲ್ಲಿ ಏನಾದ್ರೂ ಬೆಳೆಯಕ್ ಬಿಟ್ರೆ ಆಮೇಲೆ ನಮ್ಮನೇಲಿ ಹೇಳಕ್ಕೂ ತೊಳ್ಕೊಳಕ್ಕೂ ಅವನ ಹತ್ರ ಪರ್ಮಿಷನ್ ತಗೊಳ್ಳೋ ಲೆವೆಲ್ಗೆ ನಮ್ಮ ಹತ್ರ ರಾಜಕೀಯ ಮಾಡ್ತಾರೆ.
ಕರೆಕ್ಟ್ ಅಣ್ಣ.
ಅಣ್ಣ ಸೂಪರ್ ಅಣ್ಣ, ರಾಜಕೀಯದ ಬಗ್ಗೆ ಎಲ್ಲ ಮಾತಾಡ್ತಿದ್ಯಾ?
ಲೇ, ನೀನು ಹಸಿ ಹಮ್ಮಿಕೊಂಡಿರೋ ಸಾಕು. ಅವನವನ್ ಕೆಲಸ ಅವನವನ್ ಮಾಡಿದ್ರೆ ಕಣ್ಲ ಮರ್ಯಾದೆ. ನಮಗೆ ಯಾಕ್ಲ ರಾಜಕೀಯ ಕಾಡ್ಸಾಕಲೇ.
ಬಸ್ ಬಸ್
ಏ ಗುಣ,
ಮೇಸ್ತ್ರಿ ಹುಡುಗ್ರಲ್ಲಿ ಅಣ್ಣ ಗುಣ.
ಅಲ್ಲಿ ನೋಡೋ ಮೇಲೆ ಅವ್ರೆ ತಿಂಡಿ ಉಡಾಯಿಸ್ತಾರೆ.
ಸರಿ ಸರ್, ನಾನು ನೋಡ್ಕೋತೀನಿ.
ಓ ಆಕಾಶದಲ್ಲಿರುವ ನನ್ನ ತಂದೆಯೇ, ಸಕಲ ಕಷ್ಟಗಳನ್ನು ನಿವಾರಿಸಿ ಎಲ್ಲರಿಗೂ ಯಾವುದೇ ರೀತಿಯಾದ ಆಪತ್ತು ಬರದಂಗೆ ಕಾಪಾಡು ನನ್ನ ತಂದೆ, ಆಮೇನ್.
ಅಣ್ಣ, ಆ ಪೊಲೀಸ್ ನನ್ ಮಗ ನಮ್ ಹುಡುಗರ ಜೊತೆ ಜಗಳ ಮಾಡ್ತಾನೆ ಅಂತ ಸ್ಟೇಷನ್ ಇಂದ ನಮ್ ರಾಮು ಹೇಳ್ದಣ್ಣ.
ಎಲ್ಲ ಕಡೆಯಲ್ಲೂ ಶಾಂತಿಯನ್ನು ದೊರಕಿಸು ತಂದೆಯೇ.
ಏನ್ ಗುಣಾಣ ಡಲ್ ಆಗಿದ್ಯಾ?
ಏನೂ ಇಲ್ಲ ಕಣ, ಗೋಮತಿಗೆ ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಲ್ಲಿದ್ದೀನಿ.
ಏನ್ ಗುಣ, ಅದೆಲ್ಲ ಏನೂ ಆಗಲ್ಲ, ಚಿಂತೆ ಮಾಡಬೇಡ.
ಮವ ಸಾಕು, ಓವರ್ ಆಗಿ ಮಾತಾಡ್ಬೇಡ.
ಏಯ್, ಕಿಂಡಲ್ ಮಾಡ್ದೆ ಆಟ ಆಡ್ರಲ್ಲಿ.
ಲೇ, ತಿನ್ನಕ್ಕೇನಾರು ತಗಳ. ತಮ್ಮ ಅಲ್ಲೇಳಿನ್ ಆ ಮುದ್ಕುನ್ ಪಿಕ್ಚರ್ ಹೆಂಗಿತ್ತು?
ಹೇಳಿ ಅಣ್ಣ. ಏನಣ್ಣ ಹಿಂಗ್ ಕೇಳ್ತಾ ಇದ್ದೀರಾ? ಓಪನಿಂಗ್ ಅಲ್ಲಿ ಅವ್ರು ಮಾತಾಡಿರೋ ಪಂಚಿಂದ ಸಾಂಗು, ಫೈಟು, COMEDY ಅಂತ ಎಲ್ಲಾದ್ರಲ್ಲೂ ತಲೈವರ್ ಚಿಂದಿ ಮಾಡ್ಬಿಟ್ರು ಗೊತ್ತಾ?
ಈಗ್ಲೂನಾ?
ಬರೀ ಅಷ್ಟೇನಾ? ನಮ್ ಕನ್ಸಿನ್ ರಾಣಿ ಜೊತೆ ನಮ್ ಬಾಸು ರೊಮ್ಯಾನ್ಸು ಸಕ್ಕದಾಗಿ ಮಾಡಿದ್ದಾರೆ.
ಆ ಅಯ್ಯೋ,
ಅದೆಂತ ರೊಮ್ಯಾನ್ಸು, ಅಯ್ಯೋ ಚಿಂದಿ.
ಹೌದು. ಲೇ, ಮುದ್ಕ ಆದ್ರೂ ಹೆಂಗೋ ಮಾಡ್ತಾನವನು.
ಅಣ್ಣ ಸುಮ್ಮನೆ ಏನೇನೋ ಮಾತಾಡ್ಬೇಡಿ ನೀವು.
ಏನೋ ಸುಮ್ನೆ, ಇನ್ನು ಎಷ್ಟು ದಿನಾನೋ? ಹಾ
ಕರೆಕ್ಟಾಗಿ ಕೇಳ್ದೆ ಅಣ್ಣ, ತುಂಬಾ ದಿನದಿಂದ ನನಗೂ ಆ ಡೌಟ್ ಇತ್ತು.
ಏಯ್, ಜಗಳ ಬೇಡ ಕಣ, ನಡ್ರ ಹೋಗೋಣ.
ಏಯ್ ಸುಮ್ಮನಿರ.
ಏನೋ
ಏಯ್ ಪೊಲೀಸ್, ಯೋ ಅಲ್ಲೇನ್ ನೋಡಯ್ಯ.
ಏಯ್, ಇಲ್ಲೆಲ್ಲ ಮಾಡ್ತಿದ್ದೀರಾ? ಲೇ ಮುಳ್ಳಂದಿ ಮುಗ್ದವ್ನೆ, ನೀನೇನ್ ಪ್ಲೇ ಬಾಯಾ? ಕಡ್ಲೆ ಬೀಜ ತಿನ್ಕೊಂಡು ಹುಡುಗಿರ್ನ ಪಟಾಯಿಸೋಣ ಅಂತ ಬಂದಿದ್ಯಾ?
ಏಯ್ ಅಲ್ಲೇನಯ್ಯ ಮಾತು, ಎಲ್ಲ ಗಾಡಿಗೆ ಹಾಕು.
ಏಯ್ ಏಯ್ ಹತ್ರ ಗಾಡಿಗತ್ತೋ, ಏಯ್ ಇಲ್ಲಿ.
ಸರ್, ನಾವೇನ್ ಸರ್ ಮಾಡಿದ್ವಿ? ಸರ್, ಕೈ ಇಡ್ಬೇಡಿ ಸರ್.
ಲೇ ಗಾಡಿಗತ್ತೋ ಅಂದಿ.
ಸರ್ ನಾನೇನು ಮಾಡಿಲ್ಲ ಸರ್.
ಏಯ್, ಇಲ್ಲಾರ ಬರಕ್ ಹೇಳಿದ್ದು? ಇಲ್ಲಿ ತೊಂದರೆ ನಡೀತಾ ಇದೆ, ಗೊತ್ತಾಗಲ್ವಾ?
ಎಷ್ಟ್ ಸಲ ಹೇಳುದು ಇಲ್ಲಿಗೆ ಬರ್ಬೇಡಿ ಅಂತ, ಬನ್ನಿ ಮನೆಗೆ ಹೋಗೋಣ.
ನಾವೇನ್ ಸರ್ ಮಾಡಿದ್ವಿ? ಸರ್ ಬಿಡಿ ಸರ್.